ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. PM Kisan 22ನೇ ಮೊದಲ ಕಂತು ಬಂತು ಸ್ನೇಹಿತರೆ. ವಿಡಿಯೋವನ್ನು ಮಿಸ್ ಮಾಡಬೇಡಿ, ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿಲ್ಲ ಅಂದರೆ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಬನ್ನಿ ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋಣ ಸ್ನೇಹಿತರೆ. ಒಂದಿಷ್ಟು ಜನ ಕೇಳಿದ್ರಿ, ಕಂಪ್ಲೀಟಾಗಿ ಕೇಳಿದ್ರಿ, ಹಣ ಜಮೆ ಆಗುತ್ತೋ ಅನ್ನುವಂಥದ್ದು ಒಂದಿಷ್ಟು ಜನರ ಕ್ವಶನ್ ಆಗಿತ್ತು. ಅಂತಂದರೆ ನಿಮ್ಮದು ತಪ್ಪಲ್ಲ, ಖಂಡಿತವಾಗ್ಲೂ ನೀವು ನಿಮ್ಮ ಕುತೂಹಲವನ್ನು ನನ್ನ ಹತ್ರ ಕೇಳಿದ್ರಿ, ಹಣ ಜಮೆ ಆಗುತ್ತಾ ಸರ್, ಹಣ ಜಮೆ ಆಗುವಂಥ ಸಾಧ್ಯತೆ ಇದೆಯಾ ಅಥವಾ ಇಲ್ವಾ, ಏನು ಕತೆ ಅನ್ನುವಂಥದ್ದು. ನಾನು ನಿಮ್ಗೆ ಹೇಳುವಂಥದ್ದು ಇಷ್ಟೇ, ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಆಫ್ ಆಲ್ ನೀವು ಇದನ್ನು ಮಾಡಿಲ್ಲ ಅಂತಂದರೆ ಈಗಲೇ ಮಾಡ್ಕೊಳ್ಳಿ ಹೋಗಿ. ಯಾಕಂತಂದರೆ ನಾನು ಹೇಳಿದೆ, ಆವಾಗಲೇ ಹೇಳಿದೆ ನಾನು ನಿಮಗೆ, ಈ ರೀತಿ ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಬಂದಿಲ್ಲ ಅಂತಂದರೆ ನೀವು ಖಂಡಿತವಾಗ್ಲೂ ಬೇಗ ಹೋಗಿ ಮಾಡಿ. ಬಂದಿಲ್ಲ ಅಂತಂದರೆ ಹೇಗೆ ಮಾಡೋದು ಅಂತ ನೋಡಿ. ಯಾಕಂತಂದರೆ ಇಲ್ಲಿ ಆಲ್ಮೋಸ್ಟ್ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ ನಿಮಗೆ ಮೇಯ್ನಾಗಿ ಬೇಕಾಗಿರುವಂಥದ್ದೇ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಇದನ್ನು ನೀವು ಮಾಡಿಲ್ಲ ಅಂತಂದರೆ ನಿಮ್ಗೆ ಗೊತ್ತಾಗಲ್ಲ ನಮ್ಮ ಚಾನಲ್ ಇದೆ ಮತ್ತು ಈ ರೀತಿ ಅಪ್ಡೇಟ್ ಇದೆ ಅನ್ನುವಂಥದ್ದು ನಿಮ್ಗೆ ಗೊತ್ತಾಗಲ್ಲ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ, ಪಕ್ಕ ಗೊತ್ತಾಗತ್ತೆ ನಿಮ್ಗೆ. ಖಂಡಿತವಾಗ್ಲೂ ನಿಮ್ಗೆ ಮೇಯ್ನಾಗಿ ಅಪ್ಡೇಟ್ ಇಲ್ಲಿ ಬೇಕಾಗಿರುವಂಥದ್ದೇ ಚಾನಲ್ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ನಾನು ಕೊಡ್ತಾನೆ ಇರ್ತೀನಿ. ಖಂಡಿತವಾಗ್ಲೂ ನಿಮ್ಗೆ ಅಪ್ಡೇಟ್ ಮಾಹಿತಿ ಇಲ್ಲ ಕೆಲವುದ್ರ ಬಗ್ಗೆ ಎಲ್ಲ, ಯಾಕಂತಂದರೆ ನಿಮ್ಗೆ ಗೊತ್ತಿಲ್ಲ, ಇನ್ನೂ ಕೂಡ ಗೊತ್ತಿಲ್ಲ, ಹಾಂ ಹೀಗೀಗೆ ಆಗುತ್ತೆ, ಹೀಗೀಗೆ ಆಗುತ್ತೆ. ಮತ್ತು ವಿಡಿಯೋವನ್ನು ಮಧ್ಯದಲ್ಲಿ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ನೀವು ವಿಡಿಯೋದ ಏನಾದರೂ ಮಧ್ಯದಲ್ಲಿ ಸ್ಕಿಪ್ ಮಾಡಿದರೆ ನಿಮ್ಗೆ ಅರ್ಥನೇ ಆಗಲ್ಲ. ಹಾಗಾಗಿ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಇಲ್ಲಿ Update Minutes Kannada ಚಾನಲ್ ಕಡೆಯಿಂದ ನಾನು ಆಲ್ರೆಡಿ ಹೇಳಿದೆ, ಈಗ ಆಲ್ಮೋಸ್ಟ್ ಎಲ್ರಿಗೂ ಹಣ ಜಮೆ ಆಗುತ್ತೆ, ಅದರಲ್ಲಿ ಬೇರೆ ಒಂದು ಮಾತಿಲ್ಲ ಅನ್ನುವಂಥದ್ದು. ಯಾಕಂತಂದರೆ ನಾನು ಆಲ್ರೆಡಿ ಹೇಳಿದೆ, ಒಂದಿಷ್ಟು ಜನರಿಗೆ ಹಣ ಜಮೆ ಆಗುತ್ತೆ ಅನ್ನುವಂಥದ್ದು ಒಂದಿಷ್ಟು ಜನರಿಗೆ ನಾನು ಹೇಳಿದೆ. ಏನು ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಒಂದಿಷ್ಟು ಜನರಿಗೆ ಗೊತ್ತಿಲ್ಲ ಇನ್ನೂ ಕೂಡ. ಈಗ ಏನು ಮಾಡಬೇಕು ಅನ್ನುವಂಥದ್ದು, ಏನು ಮಾಡಬೇಕು, ಈಗ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಎಲ್ಲ ಯೋಜನೆಯಲ್ಲೂ ಕೂಡ, PM Kisan Samman Nidhi ಯೋಜನೆಯಲ್ಲೂ ಕೂಡ, ಆ್ಯಂಡ್ ಬರ ಪರಿಹಾರ ಹಣ, ಬೆಳೆ ಪರಿಹಾರ ಹಣ, ಪೆನ್ಷನ್ ಹಣ, ಯಾವುದೇ ಯೋಜನೆಯಲ್ಲೂ ಕೂಡ ರೇಷನ್ ಕಾರ್ಡ್ ಅನ್ನುವಂಥದ್ದು ತುಂಬ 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 ಮ್ಯಾಟ್ರ್ ಆಗ್ತದೆ. ನಾನು ಪ್ರತಿ ಸಾರಿ ಹೇಳಿದ್ದೀನಿ ಈ ಮಾತನ್ನು, ಪದೇ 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 ಹೇಳ್ತಾ ಇದ್ದೀನಿ ನಾನು, ಸಿಕ್ಕಾಪಟ್ಟೆ ಸಾರಿ ಹೇಳಿದ್ದೀನಿ ನಾನು. ಎಷ್ಟು ಸತಿ ಹೇಳಿದ್ದೀನಿ ಅಂತಂದರೆ ಲೆಕ್ಕ ಇಲ್ಲ. ಯಾಕಂತಂದರೆ ನಾನು ಆಲ್ರೆಡಿ ಎಲ್ರಿಗೂ ಹೇಳಿದ್ದೀನಿ ನಾನು, ಹಣ ಪಡ್ಕೊಳ್ಬೇಕಾ, ಹಣವನ್ನು ನೀವು ಏನು ಈ ಒಂದು ಯೋಜನೆಯಿಂದ PM Kisan Samman Nidhi ಯೋಜನೆಯಿಂದ ನೀವು ಹಣವನ್ನು ಪಡ್ಕೊಳ್ಬೇಕಾ, ನೀವು ಹೀಗೆ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ. ಆದರೂ ಕೆಲವರಿಗೆ ಇನ್ನೂ ಕೂಡ ಅರ್ಥ ಆಗ್ತಾಯಿಲ್ಲ, ಯಾಕಂತ ನನಗೆ ಗೊತ್ತಾಗ್ತಾಯಿಲ್ಲ. ನಮ್ಗೆ ಹಣ ಬೇಡ ಸರ್, ನಮಗೆ ಹಣ ನಮಗೆ ಬೇಡ ಸರ್, ನಾವು ಹಣ ಪಡ್ಕೊಳ್ಳಲ್ಲ ಸರ್, ಈ ರೀತಿ ಹೇಳ್ತೀರ. ಅಂದರೆ ನೀವು ದಯವಿಟ್ಟು ಹೇಳ್ತೀನಿ, ನಿಮ್ಗೆ ಕೆಲವರಿಗೆ ಮಾಹಿತಿ ಇಲ್ಲ. ನಾನು ಹೇಳುವಂಥದ್ದಿಷ್ಟೇ, ಸರ್ಕಾರ ಸುಮ್ಮನೆ ಕೊಟ್ಟಾಗ ಹಣವನ್ನು ನೀವು ತಗೊಳ್ಳಿ, ನಿಮ್ಗೆ ಏನಕ್ಕಾದರೂ ಆಗತ್ತೆ ಅನ್ನುವಂಥದ್ದು. ಮತ್ತು ಇನ್ನೂ ಕೆಲವರು ಇದ್ದೀರಾ ಅಂತಂದರೆ ಒಂದು 70% ಜನ ಇದ್ದರೆ ಏನಪ್ಪ ಅಂತಂದರೆ, ಸರ್ ನಮ್ಗೆ ಹಣ ಬರಲ್ಲ ಸರ್, ನಮ್ಗೆ ಹಣ ಹೇಗೆ ಬರುತ್ತೆ ಸರ್, ನಮಗೆ ಇಲ್ಲಿ ಏನು ಸರ್ಕಾರ ನಮ್ಗೆ ಹಣನೇ ಹಾಕಲ್ಲ, ನಾವು ಸುಮ್ಮನೆ ಇಲ್ಲಿ ಬಂದುಬಿಟ್ಟು ಸರ್ ಟೈಮ್ ವೇಸ್ಟ್ ಮಾಡುವಂಥದ್ದು ಅಂತ ಹೇಳ್ತೀರಾ. ಇಲ್ಲ, ಖಂಡಿತವಾಗ್ಲೂ ಹಣವನ್ನು ಸರ್ಕಾರ ಜಮೆ ಮಾಡಲಿಕ್ಕೆ ಶುರು ಆಗಿದೆ. ಆ್ಯಂಡ್ ಮೊನ್ನೆ ಮೋದಿಯವರು ಹೇಳಿದರು, ಆಲ್ಮೋಸ್ಟ್ ನಾವು 24,000 ಕೋಟಿ ರೂಪಾಯಿಗಳನ್ನು ಇನ್ವೆಸ್ಟ್ ಮಾಡ್ತಾಯಿದ್ದೀವಿ ಅಂತಂದರೆ ಇದಕ್ಕೆ ಹಾಕ್ತಾಯಿದ್ದೀವಿ, ಇದಕ್ಕೆ ಈ ಒಂದು ಸ್ಕೀಮಿಗೆ ಏನೇ ಸಂದಾಯ ಮಾಡ್ತಾ ಇದ್ದೀವಿ ಇಡೀ ಭಾರತಕ್ಕೆ ಅಂತಂದರೆ ಇಡೀ ಇಂಡಿಯಾಕ್ಕೆ ಹೋಗಬೇಕಾಗತ್ತೆ. ಎಲ್ಲ ಒಂದು ದುಡ್ಡು ಇಡೀ ಎಲ್ಲ ರೈತರ ಅಕೌಂಟಿಗೆ ಹೋಗಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ, ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯ ಇಲ್ಲ. ನೀವು ಖಂಡಿತವಾಗ್ಲೂ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ. ಆ್ಯಂಡ್ Update Minutes Kannada ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಹೇಳುವಂಥದ್ದು ಇಲ್ಲಿ ಅದೇ ನಾನು ಹೇಳಿದ್ನಲ್ಲ, ಮೊನ್ನೆ ಮೋದಿಯವ್ರು ಹೇಳಿದರು ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂತ, ಖಂಡಿತವಾಗ್ಲೂ ಅದೇ ರೀತಿ ಮಾಡ್ಕೊಳ್ಳಿ ಅಷ್ಟೇ ನಾನು ಹೇಳುವಂಥದ್ದು. ಜಸ್ಟ್ ನಾನು ಹೇಳುವಂಥದ್ದು ಏನಪ್ಪ ಅಂತಂದರೆ, ಒಂದು ಕಮೆಂಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ನಾನು ಹೇಳುವಂಥದ್ದು that's it ಅಷ್ಟೇ. ನೀವು ಏನು ಮಾಡುವಂಥ ಅವಶ್ಯಕತೆ ಇಲ್ಲ, ಸಿಂಪಲಾಗಿ ಇಷ್ಟು ಕೆಲಸ ಮಾಡ್ಕೊಳ್ಳಿ. ಯಾಕೆ ಹಣ ಯಾಕೆ ಬರೋದಿಲ್ಲ? ಖಂಡಿತವಾಗ್ಲೂ ಬರುತ್ತೆ. ಆ್ಯಂಡ್ ಎಲ್ಲರ ಅಕೌಂಟಿಗೆ ಹಣ ಜಮೆ ಆಗುತ್ತೆ. ಆ್ಯಂಡ್ ಎಲ್ಲರ ಅಕೌಂಟಿಗೆ ಹಣ ಜಮೆ ಆಗಲಿ ಅಂತ ಕೇಳ್ಕೊಳ್ತೀನಿ ನಾನು. ಯಾಕಂತಂದರೆ ಕೆಲವರು ಆಲ್ಮೋಸ್ಟ್ ನಮ್ಗೆ ಹಣ ಬರಲ್ಲ ಸರ್, ಆ ರೀತಿ ನೀವು ತಲೆನೇ ಕೆಡ್ಸ್ಕೊಳ್ಬೇಡಿ. ಕೂಡ ಇಲ್ಲಿ ಒಂದಿಷ್ಟು ಜಿಲ್ಲೆಗಳಿಗೆ ಹಣ ಜಮೆ ಆಗಿದೆ. ಈಗ ತುಂಬ ತುಂಬ ಅಂದರೆ ಹಣ ಜಮೆ ಆಗೇ ಇಲ್ಲ, ಹಣ ಬಂದೇ ಇಲ್ಲ ಅನ್ನುವಂಥದ್ದಲ್ಲ. ಈಗ ಎಲ್ರಿಗೂ ಹಣ ಬಂದಿದೆ, ಹಣ ಬರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಒಂದೇ ಬಾರಿಗೆ ಹಣ ಬರುತ್ತೆ, ಎಲ್ರಿಗೂ ಒಂದೇ ಬಾರಿಗೆ ಹಣ ಬರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ರೈತರು ನಾನು ಹೇಳುವಂಥದ್ದಿಷ್ಟೇ, ನಿಮಗೆ ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಹಣವನ್ನು ಪಡ್ಕೊಳ್ಬೇಕಂತ ಇದ್ದರೆ ದಯವಿಟ್ಟು ರೇಷನ್ ಕಾರ್ಡನ್ನು ಮಾಡ್ಕೊಳ್ಳಿ. ಅಂದರೆ ಕೆಲವ್ರದ್ದು ರೇಷನ್ ಕಾರ್ಡೇ ಇಲ್ಲ, ದಯವಿಟ್ಟು ಈಗ ಯಾರು ರೇಷನ್ ಕಾರ್ಡ್ ಇಲ್ಲ ದಯವಿಟ್ಟು ವಿಡಿಯೋವನ್ನು ಕೊನೆವರೆಗೂ ನೋಡಿ. ನಾನು ನಿಮಗೆ ಸೊಲ್ಯೂಷನನ್ನು ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ಏನು ಅದು ಏನು ಮಾಡಬೇಕನ್ನುವಂಥದ್ದನ್ನು ನಾನು ಹೇಳಿದ್ದೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಈಗ ಏನಪ್ಪ ಅಂತಂದರೆ, ಈಗ ಮೋದಿಯವರು ಆಲ್ರೆಡಿ ಹೇಳಿದ್ದಾರೆ, ನಾವು ಖಂಡಿತವಾಗ್ಲೂ ರಿಲೀಸನ್ನು ಮಾಡಿದ್ದೇವೆ, ಹಣವನ್ನು ಖಂಡಿತವಾಗ್ಲೂ ಫಂಡನ್ನು ಏನು ರಿಲೀಸನ್ನು ಮಾಡಿದ್ದೇವೆ. ಅಂದರೆ ಅದಕ್ಕೆ ಹಣವನ್ನು ನಾವು ಖಂಡಿತವಾಗ್ಲೂ ತೆಗೆದಿಟ್ಟಿದ್ದೇವೆ, ಖಂಡಿತವಾಗ್ಲೂ ನಿಮಗೆ ಹಣವನ್ನು ರಿಲೀಸನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿರುವಂಥದ್ದು. ಇದು ಎಕ್ಸ್ಕ್ಲೂಸಿವ್ ಅಂತಲೇ ಹೇಳಬಹುದು ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ನಿಮಗೆ ಯಾವ ಚಾನಲ್ ಅವರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ ಹೇಳಿಲ್ಲ. ಯಾಕಂತಂದರೆ ಆಲ್ಮೋಸ್ಟ್ ಈಗ ನಾನು ಎಕ್ಸ್ಕ್ಲೂಸಿವ್ ಆಗಿರುವಂಥ ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು ಸ್ನೇಹಿತರೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಇಲ್ಲಿ ತುಂಬ ತುಂಬ ಜನ, ನಾನು ಫಸ್ಟ್ ಆಫ್ ಆಲ್ ಈಗ ರೇಷನ್ ಕಾರ್ಡ್ ಅಂತ ಹೇಳಿದೆ, ತುಂಬ ತುಂಬ ಜನ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಸ್ತಾ ಇಲ್ಲ. ಒಬ್ಬೊಬ್ಬರ ರೇಷನ್ ಕಾರ್ಡ್ ಆಗಿ ಮಿನಿಮಮ್, ನಾನು ಜಾಸ್ತಿ ತಗೊಳ್ಳಿಕ್ಕೆ ಹೋಗೋದಿಲ್ಲ, ಒಬ್ಬೊಬ್ಬರ ರೇಷನ್ ಕಾರ್ಡಾಗಿ 15 ವರ್ಷ ಜಾಸ್ತಿ ಆಗಿದೆ. ಹೌದು, 15 ವರ್ಷ ಜಾಸ್ತಿ ಆಗಿದೆ. ಕೆಲವರ ರೇಷನ್ ಕಾರ್ಡಂತೂ 15 ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಅಷ್ಟಾದರೂ ಕೂಡ ಕೆಲವರು ರೇಷನ್ ಕಾರ್ಡನ್ನು ಮಾಡ್ತಾ ಇಲ್ಲ, ರೇಷನ್ ಕಾರ್ಡ್ ಅಪ್ಡೇಟ್ ಮಾಡ್ತಾ ಇಲ್ಲ. ಈ ರೀತಿ ಇರುವಾಗ ನೀವು ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡದೇ ಇರುವಂಥದ್ದು ದೊಡ್ಡ ತಪ್ಪಾಗ್ತದೆ. ನಾನು ತುಂಬ ತುಂಬ ಜನರಿಗೆ ಹೇಳ್ತಾ ಇರ್ತೀನಿ, ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿ ಸ್ನೇಹಿತರೆ, ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿ ಸ್ನೇಹಿತರೆ, ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿ ಸ್ನೇಹಿತರೆ ಅಂತಂದರೆ ಕೇಳಲ್ಲ. ದಯವಿಟ್ಟು ಮಾಡ್ಕೊಳ್ಳಿ. ರೇಷನ್ ಕಾರ್ಡ್ ಅಪ್ಡೇಟ್ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡ್ಕೊಳ್ಳಿ, ಪ್ಯಾನ್ ಕಾರ್ಡ್ ಅಪ್ಡೇಟನ್ನು ಮಾಡ್ಕೊಳ್ಳಿ, ಆಧಾರ್ ಕಾರ್ಡ್ ಅಪ್ಡೇಟನ್ನು ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಜನರಿಗೆ ಹೇಳ್ತೀನಿ ನಾನು, ration card update, Aadhaar card update, PAN card update ಕೇಳೋದೇ ಇಲ್ಲ, ಕೇಳೋದೇ ಇಲ್ಲ. ತುಂಬ ತುಂಬ ಜನರಿಗೆ ನಾನು ಹೇಳ್ತಾ ಇರ್ತೀನಿ, ರೇಷನ್ ಕಾರ್ಡ್ ಅಪ್ಡೇಟ್ ತುಂಬ ಇಂಪಾರ್ಟೆಂಟ್, ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಇರ್ತೀನಿ, ration card update very very important, ಮಾಡ್ಕೊಳ್ಳಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ರೇಷನ್ ಕಾರ್ಡ್ ಅಪ್ಡೇಟನ್ನು ಕೊನೆವರೆಗೂ ನೀವು ಖಂಡಿತವಾಗ್ಲೂ ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಲೇಬೇಕಾಗ್ತದೆ, ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲರ ಅಕೌಂಟಿಗೆ ಹಣ ಜಮೆ ಆಗಲಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಲ್ಲಿ ತುಂಬ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು. ಯಾಕಪ್ಪ ಅಂದರೆ ಈಗ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ನಿಮ್ಗೆ ಮಾಹಿತಿ ಸಿಗಲ್ಲ. ಮಾಹಿತಿ ಸಿಗಲ್ಲ ಅಂತಂದರೆ ಏನಾಗುತ್ತೆ? ಮಾಹಿತಿ ಸಿಗಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ. ನಾನು ತುಂಬ ಅಂದರೆ ಸಿಂಪಲಾಗಿ ಹೇಳ್ತಾ ಇದ್ದೀನಿ, ನಿಮ್ಗೆ ಮಾಹಿತಿ ಬೇಕೇ ಬೇಕು. ಮಾಹಿತಿ ಸಿಗಲ್ಲ ಅಂತಂದರೆ ಹಣನೇ ಬರೋದಿಲ್ಲ. ಹಾಗಾಗಿ ಮಾಹಿತಿಯನ್ನು ಪಡ್ಕೊಳ್ಳಿ, ಎಲ್ಲರ ಅಕೌಂಟಿಗೆ ಹಣ ಜಮೆ ಆಗಲಿ. First of all ration card ಅಪ್ಡೇಟನ್ನು ಮಾಡ್ಕೊಳ್ಳಿ, ಪ್ಯಾನ್ ಕಾರ್ಡ್ ಅಪ್ಡೇಟನ್ನು ಮಾಡ್ಕೊಳ್ಳಿ, ಮೊಬೈಲ್ ನಂಬರ್ನ ಕರೆಕ್ಟಾಗಿ ಇಟ್ಕೊಳ್ಳಿ ಸ್ನೇಹಿತರೆ. ಸಿಂಪಲ್. ಈ ಇಷ್ಟು ನಾನು ಫಾರ್ಮುಲಾ ಏನು ಹೇಳಿದೆ ಅದನ್ನು ಕಂಪ್ಲೀಟಾಗಿ ನೀವು ಮಾಡ್ತೀರಾ ಅಂತಂದರೆ, ಸಿಂಪಲಾಗಿ ಅದನ್ನು ಮಾಡಿ ಅದನ್ನು ಸರಿ ಮಾಡಿ ಇಟ್ಕೊಳ್ತೀರಾ ಅಂತಂದರೆ ಡೆಫಿನೆಟಾಗಿ ಹಣ ಜಮೆ ಆಗುತ್ತೆ. ಇಲ್ಲಿ PM Kisan ಆಗಿರ್ಬೋದು, ಬರ ಪರಿಹಾರ ಹಣ ಆಗಿರ್ಬೋದು, ಬೆಳೆ ಪರಿಹಾರ ಹಣ ಆಗಿರ್ಬೋದು, ಯಾವ ಸ್ಕೀಮಿನ ಯೋಜನೆಯ ಹಣ ಬೇಕಾದರೂ ಆಗಿರ್ಬೋದು, ಎಲ್ಲ ಸ್ಕೀಮು ಹಣನೂ ಕೂಡ ಈ ಒಂದು ಏನು ಹೇಳಿದೆ ನಾನು ಇಷ್ಟರಲ್ಲೇ ಡೆಫಿನೆಟಾಗಿ ಹಣ ಜಮೆ ಆಗುತ್ತೆ. ವರಿ ಮಾಡ್ಕೊಳ್ಳುವಂಥ ಅಗತ್ಯ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿಲ್ಲ ಅಂದರೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿಲ್ಲ ಅಂದರೆ ದಯವಿಟ್ಟು ಕಮೆಂಟನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಒಂದು ಮಾತು, ದಯವಿಟ್ಟು ರೇಷನ್ ಕಾರ್ಡ್ ಆಗಿಲ್ಲ ಅಂತಂದರೆ 15 ವರ್ಷ ವರ್ಷ ಎಲ್ಲ ಆಗಿದೆ ಕೆಲವರದ್ದು, ದಯವಿಟ್ಟು ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡ್ಕೊಳ್ಳಿ. ನಾನು ಅದೇ ಈಗ ತುಂಬ ತುಂಬ ಜನರು ನಾನು ಹೇಳಿದ್ದೀನಿ, 15 ವರ್ಷ ಎಲ್ಲ ಆಗಿದೆ. 15 ವರ್ಷ ಅಂತಂದ್ರೆ ತುಂಬ ಆಯಿತು ಸ್ನೇಹಿತರೆ. 15 ವರ್ಷಗಳಿಂದ ಕೆಲವರು ರೇಷನ್ ಕಾರ್ಡ್ ಅಪ್ಡೇಟ್ ಮಾಡ್ತಾ ಇಲ್ಲ. ದಯವಿಟ್ಟು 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 ಆ ರೀತಿಯ ರೇಷನ್ ಕಾರ್ಡ್ಗಳನ್ನು ಚೇಂಜ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಹಣ ಜಮೆ ಆಗೋದಿಲ್ಲ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ನಾನು ಹೇಳಿದ್ದೀನಿ ಈ ಮಾತನ್ನು, ದಯವಿಟ್ಟು ಮಾಡ್ಕೊಳ್ಳಿ. ರೇಷನ್ ಕಾರ್ಡ್ ಅಪ್ಡೇಟನ್ನು 15 ವರ್ಷ ಅಂತಂದರೆ ನೀವು ಇಟ್ಕೊಂಡ್ರೆ ತುಂಬ ಪ್ರಾಬ್ಲಮ್ ಆಗ್ತದೆ. ಹಾಗಾಗಿ ಬೇಗ ಬೇಗ ಅದನ್ನು ಚೇಂಜ್ ಮಾಡ್ಕೊಳ್ಳಿ. ಎಲ್ಲರ ಅಕೌಂಟಿಗೆ ಹಣ ಜಮೆ ಆಗಲಿ. ಎಲ್ಲರ ಅಕೌಂಟಿಗೆ ಹಣ ಬಂದಾದಮೇಲೆ ಒಂದು ಬಾರಿ ಯಾರ ಅಕೌಂಟಿಗೆ ಹಣ ಬಂದಿದೆ ದಯವಿಟ್ಟು ಒಂದು ಬಾರಿ ಕಾಮೆಂಟ್ ಸೆಕ್ಷನಲ್ಲಿ ಬಂದುಬಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಲ್ಲಿ ಬಂದ್ಬಿಟ್ಟು ತಿಳಿಸಿ, ಏನು ಅನಿಸ್ತು ನಿಮಗೆ, ಹಣ ಜಮೆ ಆಗಿದೆಯಾ ಆಗಿಲ್ಲೋ ಅಂದರೆ. ಮತ್ತೊಂದು ಇನ್ನೊಂದು ವಿಚಾರ, ಹಣ ಜಮೆ ಆಗಿಲ್ಲ ಅಂತಂದ್ರೂ ಕೂಡ ತಿಳಿಸಿ ಬಂದು ಕಾಮೆಂಟ್ ಬಾಕ್ಸಲ್ಲಿ, ಹಣ ಜಮೆ ಆಗಿಲ್ಲ ಅಂತಂದ್ರೂ ಕೂಡ ಬಂದು ತಿಳಿಸಿ. ಇದು ತುಂಬ ಇಂಪಾರ್ಟೆಂಟ್. ನಾನು ಅದೇ ಹೇಳ್ತಾ ಇರುವಂಥದ್ದು, ಹಣ ಜಮೆ ಆಗಿಲ್ಲ ಅಂತಂದ್ರೂ ತಿಳಿಸಿ, ಆಗಿದೆ ಅಂತಂದ್ರೂ ತಿಳಿಸಿ. ಎಲ್ಲರ ಅಕೌಂಟಿಗೆ ಹಣ ಜಮೆ ಆಗಲಿ, ಎಲ್ರಿಗೂ ಹಣ ಬರಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.